ಸರಿಸುಮಾರು 45 ವರ್ಷಗಳ ಸಿನಿಮಾ ಜಗತ್ತಿನ ಅವರ ಪಯಣ, 600ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿರುವಂತಹ ಅದ್ಭುತವಾದಂತಹ ಕಲಾವಿದ.
ನಮಸ್ಕಾರ ಕಣೇನು, ನಾನು ನಂಜಪ್ಪನ ಮಗ ಗುಂಜಪ್ಪ.
ಬೆಂಗಳೂರಿನ ಟೆನ್ನಿಸ್ ಲೇಔಟ್ ಅಲ್ಲೇ ಇದ್ದೀರಾ ಅಂದ್ರೆ ಇದು ಹೆಂಗೆ ಆಗ್ಬರುತ್ತಾ ಇವೆಲ್ಲ ಅಂತ.
ಹೌದು. ಅಯ್ಯೋ, ಮನೆ ಇಲ್ಲೇ ಸಿಕ್ಕಿದ್ರೆ ಚೆನ್ನಾಗಿತ್ತಲ್ಲ, ಚೆನ್ನಾಗಿದೆಯಲ್ಲ ಅಂದ್ಕೊಂಡು ಹಿಂಗೆ ನೋಡಿದ್ರೆ ಟೆನ್ನಿಸ್ ಲೇಔಟ್ ಅಂತ ಬೋರ್ಡ್ ಇದೆ. ವಿಷ್ಣು ಸಾರು ಅವ್ರು ಬಂದಾಗ ಸಾಯಿಬಾಬನ್ ನೋಡ್ದಂಗೆ ಆಯಿತು ನಮಗೆಲ್ರಿಗೂ. ಅವರಲ್ಲಿ ಆ ಸಿನಿಮಾದಿಂದ ಬದಲಾವಣೆಗಳನ್ನ ನೋಡಿದೆ. ಶ್ರೀರಾಮ್ ಜಯರಾಮ್ ಶ್ರೀರಾಮ್ ಜಯರಾಮ್ ಅಂತ ಬರೆಯೋಕ್ಕೆ ಶುರು ಮಾಡ್ತಾರೆ. ಏನು ಯಾವುದು ಪಿಕ್ಚರೇ ಬರ್ತಾ ಇಲ್ಲ ನಿಮ್ಮದು? ನಾನೀಗ ಒಂದು 5 ವರ್ಷದ ಸಿನಿಮಾಗಳು ಹೇಳ್ತೀನಿ, ನೋಡಿದರೆ ಅರ್ಧ ಮೀಸೆ ಬೋಳಿಸ್ಕೊಂಡು ನಾನು ಕತ್ತೆ ಮೇಲೆ ಕೂತ್ಕೊಂಡು ಮೆರವಣಿಗೆ ಹೋಗ್ತೀನಿ ಅಂದೆ.
ನೀವ್ಯಾಕೆ ಕಾಮಿಡಿ ಆಕ್ಟರ್ ಆದ್ರಿ? ನೀವ್ಯಾಕೆ ಸೀರಿಯಸ್ ಆಕ್ಟರ್ ಆಗ್ಲಿಲ್ಲ?
ಈಗ ಸುದೀಪ್ ಅವರು ನನ್ನ ಇದನ್ನೇ ಚೇಂಜ್ ಮಾಡಿಸಿದ್ರು. ಆ ಕಾಮಿಡಿ ಧ್ವನಿಯನ್ನ ನೋಡಿ
ಈ ಸೊಂಪು ಪುಡಿ ಸ್ವೀಟ್ ತಿಂದೋನೆ ತಾನೆ ಗ್ರೇಟ್.
ಚಿಂತಾ ಚಿತಾ ಚಿತಾ ಕರ್ನಾಟಕದಲ್ಲಿ ಒಂದು ಕಡೆ ಪ್ರಸಾರ ಆಗ್ತಿತ್ತು ದೂರದರ್ಶನ. ಎಲ್ಲಿ?
ಗುಲ್ಬರ್ಗ ಇದು ತುಂಬಾ ಜನ ಗೊತ್ತಿಲ್ಲ ಇದೆ.
ಎಸ್, ಅದು ಗೊತ್ತಿಲ್ಲ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ.
ಕರೆಕ್ಟ್.
ಫೋನ್ ಮಾಡಿ ಕೇಳ್ಬಿಟ್ರು ನಮ್ಮ ವಿಷ್ಣು ಸಾರು.
ಹಾ,
ಮನೆ ಕರೆಸಿ ಒಂದು ನೋಟಿನ ಕಟ್ಟು ಬಂಡಲ್ಲು ಹಿಂಗೆ ಕೊಡಕ್ಕೆ ಬಂದರು. ಏ, ಇದು ಧ್ವನಿ ಚೆನ್ನಾಗಿದೆ ಕಣಯ್ಯ, ಇದನ್ನೇ ಮುಂದುವರ್ಸಯ್ಯ, ನೀನು ಒಂದಲ್ಲ ಒಂದಿನ ದೊಡ್ಡ ನಟ ಆಗ್ತೀಯ ಅಂತಂದರು. ಯಾವತ್ತು ದೊಡ್ಡ ನಟ ಆಗ್ತೀನಿ ಗೊತ್ತಿಲ್ಲ ಇನ್ನು. ಆಮೇಲೆ ಸಿನಿಮಾದವ್ರನ್ನ ನೀವೇನು ತಿಳ್ಕೊಂಡಿರ್ತೀರಿ ಅಭಿಮಾನಿಗಳೇ, ಎಲ್ಲರೂ ಡ್ರಿಂಕ್ಸ್ ಮಾಡ್ತಾರೆ ಅಂತ ತಿಳ್ಕೊಂಡಿರ್ತೀರಿ.
ಇವತ್ತವರೆಗೂ ಮಾಡಿಲ್ಲ.
ಅದು ಹೇಳ್ತೀನಿ ಆಮೇಲೆ. ಅವನು ಬಂದು ನಾನು ವಾಂತಿನ ತಿಂತಾ ಇದ್ದಾನೆ, ವಾಮಿಟ್ನೆಲ್ಲ ತಿಂದ್ಬಿಟ್ಟ.
ಈ ಹಿರಿಯ ಕಲಾವಿದ್ರ ಬದುಕು ಹೇಗಿದೆ ಈಗ?
ನಾನು ಸೆಟ್ಲಾಗಕ್ಕಾಗಿಲ್ಲ. 6 ಸೈಟ್ ಕಳ್ಕೊಂಡಿದ್ದೀನಿ ಕಡಿಮೆ ಸಂಭಾವನೆಯಲ್ಲಿ. ಎಷ್ಟೋ ಜನ ಪೇಮೆಂಟ್ಗಳು ಕೊಟ್ಟಿಲ್ಲ. ಬೆಳೆಯೋವರೆಗೂ ನಮ್ಮನ್ನು ಬಳಸ್ಕೊಂಬಿಟ್ಟು ಬೆಳೆದ ಮೇಲೆ ಹೆಸರು ದುಡ್ಡು ಹೀರೋಗಳೇ ನಾನು ಹೇಳೋದು. ಕೆಲವರು ನಮ್ಮನ್ನು ಕೈ ಬಿಟ್ಟಿದ್ದಾರೆ. ರಾಜ್ಕುಮಾರ್ ಸರ್ ಅವರು, ವಿಷ್ಣು ಸರ್ ಅವರು, ಅನಂತ್ನಾಗ್ ಅವರಾಗಲಿ, ಆ ಕಲಾವಿದರೆ ಬೇಕು.
ಹ್ಮ್ ಹ್ಮ್ ಹ್ಮ್.
ಈಗ ನಮ್ಮನ್ನು ಕಿತ್ತಾಕೋದು.